Hi friends, good morning. ಇವಾಗ ಎದ್ದಿದ್ದೀನಿ, ಕೆಲಸ ಇದೆ, ತಿಂಡಿ ಮಾಡಬೇಕು. ಅದೇ ಎದ್ದೇಳ್ತಾ ಇದ್ದಾನೆ.
ಹಾಲು ಕುಡಿಸ್ತಿದ್ಯಾ? ಎಲ್ಲಿ ಮರಿಗಳು? ಮರಿಗಳನ್ನ ಏನು ಮಾಡ್ತೀಯಾ? ಕುಡಿತಾ ಇದ್ದಾವಾ? ಎಲ್ಲಿ ತೋರಿಸು. POP ಕೆಲಸ ಮಾಡ್ತಾ ಇದ್ದಾರೆ. ಏನು ನಾಯಿ ಮರಿಗಳಿಗೆ ಹಾಲು ಕುಡಿಸ್ತಾವನೆ. ಪುಟ್ಟ ಪುಟ್ಟ ಮರಿ ಐತಲ್ಲ, ಹಾಲು ಕುಡಿಸ್ತಾ. ಹಂಗೆ ಬೇಕಾ? ಓಕೆ. ಎಣ್ಣೆ ಹಾಕಿದ್ ಸಾಕಲ್ಲ.
ಅದ್ರ ಮೇಲೆ ಯಾಕೆ ಹಾಕ್ತಿದ್ಯಾ?
ಏನಾದ್ರ ಮೇಲೆ?
ಎತ್ತಕ್ಕೆ.
ಬಂತು ಬಿ, ಅಲ್ಲಿ ನೋಡ್ತೈತೆ ಅದು. ಅಲ್ಲಿ ಅದು ದೊಡ್ಡದು ಕರು ಅಲ್ಲ ಮೊನ್ನೆ ಇಟ್ಟಿದ್ದು ವಿಕ್ಕಿ, ಇಲ್ಲಿ ಇಟ್ಟಲ್ಲ ಇದೇ ಕರು ತಾನೆ?
ಆಯ್ತು ಅಕ್ಕ.
ಏ ಆಯ್ತು ನಿಧಾನ, ದೊಡ್ಡದು.
ಕೊಡಪ್ಪ ತಂದೆ, ಯಾಕೆ ಬೇಕಲೇ?
ಉಪ್ಪ ಏನೇ ನಾನು ಇಷ್ಟ ಅನ್ಕೊಂಡೆ.
ಅದೇನು ಮಾಡಲ್ಲ ಅದಂಗೆ.
ಕರುಗೊಂದು ಹಾಕೋಣ.
ಕರು ಇಲ್ಲೈತಲ್ಲ ಅಮ್ಮ ಬಂತು.
ಇಲ್ಲ.
ಹೋಗಪ್ಪ ಹೋಗು, ಬಾಯ್. ಓಯ್ ವಿಕ್ಕಿಲೋ ಇಲ್ಲಿ ಬತ್ತೈತೆ, ಸುಮ್ಮನಿರೋ.
ಹೋಲ್ ಗ್ರೂಪ್.
ಇಲ್ಲೊಂದು ಕರು ಇತ್ತಲ್ಲ, ಇದ್ರ ಕರು ಎಲ್ಲೋಯ್ತು?
ಎಲ್ಲಿ?
ಇವಾಗ ವೈಟ್ ಕಲರ್ ಇಲ್ಲೇ ಇತ್ತಲ್ಲ. ಎಷ್ಟು ಹಸುಗಳು ಇದಾವೆ ನೋಡಿ.
ವಿಕ್ಕಿ ಆಟ ಆಡ್ಬಿಡ, ಕಳ್ಸದ್ನ.
ಇದೊಂದು ಮಧ್ಯದಲ್ಲಿ ಮೂರು ಕರು ಇದೆ. ಗೇಟ್ ಹಾಕಿದ್ಯಾ? ಏಯ್, ಇದೇ ಹಸು ಫ್ರೆಂಡ್ಸ್, ನಮ್ಮದು ಫಸ್ಟ್ ವಿಡಿಯೋದಲ್ಲಿ ತೋರಿಸಿದೀವಲ್ಲ, ಅದೇ ಕರು ಇಟ್ಟಿರೋದು. ಇದೆ ಹೊಸದು.
ಕಡಲೆಕಾಯಿ. ಹಾಂ, ನೋಡಿದೆ. ಅಡುಗೆ ಮಾಡಬೇಕು. ಅಡುಗೆ ಏನೂ ಇಲ್ಲಪ್ಪ, ಒಂದು ಸ್ವಲ್ಪ ಸಾಂಬಾರಿದೆ, ಅನ್ನಕ್ಕಿಡಬೇಕು. ಸಾಂಬಾರಿದೆ ಫ್ರೆಂಡ್, ಒಂಚೂರು ಅನ್ನಕ್ಕಿಟ್ರೆ ಏನಾದರೂ ಹಂಚ್ಕೊಳಕ್ಕೆ ಮಾಡ್ಲಾ ಪ್ರೇಕ್ಷಾ? ಹಾಂ, ಏನು ಮಾಡಲಿ ಹಂಚ್ಕೊಳ್ಳೋಕ್ಕೆ? ಬೆಂಡೆಕಾಯಿ ಇದೆ,
ಫ್ರೈ ಮಾಡು.
ಬೆಂಡೆಕಾಯಿ ಫ್ರೈಯಾ? ಯಾವ ಥರ?
ನೀನು ಮಾಡ್ತೀಯಲ್ಲ.
ಮಾಮೂಲಿ ಖಾರದ ಪುಡಿ, ಉಪ್ಪು ಅದನ್ನೆಲ್ಲ ತುಂಬಿಟ್ಟು ಫ್ರೈ ಮಾಡೋದು, ಕ್ರಿಸ್ಪಿಯಾಗಿ ಮಾಡಬೇಕಾ?
ತರಕಾರಿ ಸಾರಿದೆ. ಮುದ್ದೆ ಮಾಡೋಕ್ಕೆ ಹಿಟ್ಟಿಲ್ವಲ್ಲ. ಎರಡು ಲೋಟ ಅಕ್ಕಿ. ಹ್ಞೂ, ಸಣ್ಣಕ್ಕಿನೇ.
ತೊಳೆದಿಡ್ಬೇಕಾ?
ತೊಳಿತೀನಿ.
ಹ್ಞೂ, ತರ್ತೀನಿ.
ನಮ್ಮ ಮನೆಯವರು ಲೇಟಾಗಿ ಬರ್ತಾರಂತೆ ಫ್ರೆಂಡ್ಸ್. ಗಾಡಿ ಬಾಡಿಗೆ ಹೋಗಿದ್ದಾರೆ, ಲೇಟ್ ಆಗುತ್ತಂತೆ ಬರೋದು. ನೀರಿಲ್ಲ, ಕುಡಿಯೋ ನೀರಿಲ್ಲ. ಕುಡಿಯೋ ನೀರು 5 ರೂಪಾಯಿ ಕಾಯಿನ್ದು ತರಬೇಕು. ಅಂದರೆ ಬೆಂಡೆಕಾಯಿ ನಂಚ್ಕೊಳಕ್ಕೆ ಮಾಡಲಾ?
ಹ್ಞೂ.
ನೀರು ಎಷ್ಟು ದಾಹ ಆಗ್ತಿದೆ ನೋಡು.
ಹ್ಞೂ, ಸಮ್ಮರ್ ಅಲ್ವಾ ಅದಕ್ಕೆ.
ಸಿಕ್ಕಾಪಟ್ಟೆ ನೀರು ದಾಹ ಬಿಸಿಲು. ತರ್ತೀರ ಹೋಗ್ಬಿಟ್ಟು ನೀರನ್ನ?
ಹ್ಞೂ, ತರ್ತಿ.
ಹಾಂ,
ಅವನು ಅಲ್ಲಿಗೆ ಹೋಗೋಣಲ್ಲ.
ಓ, ಮರಿಗಳಿಗೆ ಸೊಳ್ಳೆ ಬರುತ್ತೆ ಅಂತ.
ಹ್ಞೂ, ಹೋಗಿ ಹಾಕಕ್ಕೆ ಹೋಗೋಣ.
ಬನ್ನ ತಿನ್ನೋಣ.
ಮರಿಗಳ ಮೇಲೆ ಪ್ರೀತಿ ಜಾಸ್ತಿ.
ವಿಖ್ಯಾತ್, ವಿಖ್ಯಾತ್, ಹೋಗ್ಬಿಟ್ಟು ನೀರು ಕ್ಯಾನ್ ತೊಗೊಂಡು ಹೋಗಪ್ಪ.
ಸೈಕಲಲ್ಲಿ ತರ್ತೀಯಾ?
ಬಿಡು.
ಹಾಂ, ಬೈಕಲ್ಲಿ?
ಬೈಕ್ ಆದ್ರೆ ಬೈಕಲ್ಲಿ ಹೋಗ್ತಿದ್ದೆ.
ಬೈಕ್ ಇಲ್ವಲ್ಲ.
ಬೈಕ್ ಓಡ್ಸೋಕೆ ಬರುತ್ತಾ ನಿನಗೆ?
ಇನ್ನೇನು?
ಮೇನ್ ರೋಡಲ್ಲಿ ಬೇಡಪ್ಪ.
ಅಲ್ಲ, ರೋಡಲ್ಲಿ ಓಡಿಸ್ತಾನಮ್ಮ.
ಆದರೂ ಬೇಡ ಚಿನ್ನು, ರೋಡ್ ದಾಟಬೇಕು.
ಇವಾಗ ಗಾಡಿ ಇಲ್ವಲ್ಲ ಬಿಡು.
ಗಾಡಿ ಇದ್ರೇನೆ ಇಲ್ಲ ಅಂದ್ರೇನು, ರೋಡ್ ದಾಟಬೇಕು.
ಅಪ್ಪ
ಬಾ.
ನಾನು ದಾಟಿಸ್ತಿದ್ದೆ, ನಾನು ಇದ್ದಿಲ್ಲ.
ಸರಿ ಬಾ.
ಒಬ್ಬನೇ ಬರ್ತೀನಿ ಬಿಡು.
ಬೇಡ, ಅಕ್ಕನೂ ಬರಲಿ ಬಾ.
ಅವನೊಬ್ಬನೇ ತರ್ತಾನೆ, ನಾನೊಬ್ಬನೇ ತರ್ತೀನಿ.
ಬೇಡ ಬಾರಪ್ಪ, ಮಡ್ಚ್ಕೊಂಡು ತೊಗೊಂಡು ಹೋಗ್ಬೇಡ. ಅದನ್ನ ಕಾಟನ್ ಎತ್ಕೊ, ಇನ್ನೂ ಚೆನ್ನಾಗಿ ಅದು ದಪ್ಪ ಇದೆ. ಹ್ಞೂ ಸರಿ ಆಯ್ತು, ಎತ್ಕೊ. ಹುಷಾರು ಹುಷಾರು. ಹಾಂ, ಓಡಿಸ್ಬೇಡ, ಸೈಕಲ್ ತಳ್ಕೊಂಬ ಸಾಕು. ನೀನು ಓಡಿಸೋದೇನು ಬೇಡ, ಓಡಿಸೋದು ಬೇಡ, ಸೈಕಲ್ ತೊಗೊಳು.
ಏನದು ಹಿಡಿತಾ ಇಲ್ವಾ? ಹಿಡಿತಾ ಇಲ್ವಾ?
ಅಂಕು ಅಂಕು ನೋಡು.
ನಾನೇನು ಬಕ್ರ ಅನ್ಕೋಬೇಡ, ನನಗೂ ಗೊತ್ತು.
ನೋಡು
ಕುಕ್ಕರ್ ಕುಕ್ತು ಹೋಗ್ತೀನಿ ನಾನು, ಹುಷಾರಾಗಿ ಹೋಗ್ರಿ.
ನೀನೊಬ್ಬಂಗೆ ಅಲ್ಲ, ಎಲ್ಲ
ಹಾಂ,
ಇಲ್ಲಿಂದ ಬರ್ಲಾ?
ಬೇಡ, ಇಲ್ಲಿಂದ ನಾವು ನೋಡು, ಹಂಗಿಂದ ಬರೋ ಕತ್ಲೆ ಅಲ್ವಾ ರೋಡು, ಆ ಕಡೆ ಕತ್ಲೆ ಇದೆ.
ಬೇಡ. ಅಲ್ಲಿ ಇನ್ನೂ ಲೈಟ್ ಹಾಕಿಲ್ಲ.
ಹಾಂ ಸರಿ ಆಯ್ತು ಹೋಗ್ರಿ. ನಾಯಿಗಳಿದ್ರೆ?
ಸ್ಟ್ರೈಟ್ ಆಗಿ ಹೊಂಟೋಯ್ತೀನಿ.
ಹಾಂ ಸರಿ ಆಯಿತು. ನನ್ನ ಕುಕ್ಕರ್ ಕೂಗ್ತಪ್ಪ, ಕೂಗ್ತಾನೆ ಐತೆ. ಹ್ಞೂ ವಿಷಲ್ ಕೂಗಾಯ್ತು ಆಗಲೇ. ಬಂದ ಚಿನ್ನ, ಇದಾನ ನೀನು?
ನನ್ನ ತಲೆ ಮೇಲೆ ಬಂದ್ಬಿಟ್ವಂತ ಅವನು.
ಏನು ಹೇಳೋದು ಅವನಿಗೆ.
ತಲೆ ತಿನ್ಕೊಂಬಂದವನು ಇಡೀ ರೋಡು.
ಆ ಕುಕ್ಕರ್ ಎತ್ಕೊಡು.
ಎಷ್ಟು ಫಾಸ್ಟ್ ಓಡಿಸ್ಕೊಂಬಂದ ಗೊತ್ತಾ?
ಫಾಸ್ಟಾಗಿ ಯಾಕೋ ಬಂದೆ ಸೈಕಲಲ್ಲಿ?
ತಳ್ಕೊಂಬರ್ಲಿಲ್ಲ, ಓಡಿಸ್ಕೊಂಬಂದ. ಹೊಟ್ಟೆ ನೋವು ಬಂತು ನಂಗೆ ಓಡಿ ಹಿಂದೇನೆ.
ಓ, ನೀನು ಕುತ್ಕೋಬಾರ್ದಾಗಿತ್ತು, ನಡ್ಕೊಂಬರ್ಬೇಕಾಗಿತ್ತು.
ಕೂತಿಲ್ಲ ನಾನು, ಹಿಂದೆ ನಡ್ಕೊಂಡ್ ಬಂದಿದ್ದು.
ಬೆಂಡೆಕಾಯಿ ಫ್ರೈ ಮಾಡಲ್ಲ ಬಿಡು, ಅದು ಮಸಾಲೆ ಹುಳಿ ಸಾರು ಮಸಾಲೆ ಗ್ಯಾಸ್ಟ್ರಿಕ್ ಥರ ಆಗೋಗುತ್ತೆ. ನಂಚ್ಕೊಳ್ಳೋಕೆ ಮೊಟ್ಟೆ ಬೇಯಿಸೋಣ ಅಂತ ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಮಸಿ ಬಟ್ಟೆ ಸಿಗಲಿಲ್ವಾ? ಮಸಿ ಬಟ್ಟೆ ಕೊಡು, ಅಲ್ಲಿದೆ ನೋಡು, ಇಲ್ಲಿಂದ ಇದೆ ನೋಡು. ಮೊಟ್ಟೆ ಬೇಯ್ಸೋಕೆ ಹಾಕಿದ್ದೀನಿ. ಓಕೆ, ತಮ್ಗೆ ಊಟ ಹಾಕ್ಕೊಡ್ಬೇಕಂತೆ. ಪ್ರೇಕ್ಷಾ, ಚಿನ್ನೋ ಬಾ, ನೀನು ಊಟ ಮಾಡು ಬಾ. ಅಪ್ಪ ಬರಲ್ವಂತ? ನಮ್ಮ ಮನೆಯವ್ರು ನೈಟ್ ಬಾಡಿಗೆ ಹೋಗಿದ್ದಾರೆ, ಬರಲ್ವಂತ ಇವತ್ತು ನೈಟು. ಅಲ್ಲೇ ಊಟ ಮಾಡ್ಕೋತಾರೆ.
ನಮ್ಮ ಮನೆಯವ್ರು ಬರಲ್ವಲ್ಲ, ಮುದ್ದೆ ಏನು ಮಾಡಿಲ್ಲ, ಬರೀ ರೈಸ್ ಮಾತ್ರ ಮಾಡಿದೆ ಅಷ್ಟೆ. ಇಲ್ಲಿ ಕಣ ತುಪ್ಪ ಹಾಕ್ಲಾ? ಚಿನ್ನು ಬಾ ಊಟ ಮಾಡು. ನಿನ್ಗೆ ಈಗಲೇ ಹಾಕೊಡ್ಲಾ ಆಮೇಲೆ ಹಾಕೊಡ್ಲಾ? ಹಾಕೊಟ್ಬಿಡ್ಲಾ? ಹ್ಞೂ ಸರಿ ಬಾ, ತಗೋ ವಿಖ್ಯಾತ್. ಉಪ್ಪಿನಕಾಯಿ ಹಾಕ್ಲೇನಾ? ಹಾಂ, ಯಾವ್ದು ಹಾಕ್ಲಿ? ಉಪ್ಪಿನಕಾಯಿ ಬೇಕಂತೆ. ಮನೇಲಿ ಮಾಡಿರೋದು ಬೇಡವಾ?
ತರಕಾರಿ ಹಾಕ್ಬಿಡು ಸಾಕು.
ತರಕಾರಿ ತಿಂದು ನಂಚ್ಕೊಂಡು ನೋಡು. ಸಾಕಾ? ಓಕೆ ಫ್ರೆಂಡ್ಸ್, ನಮ್ಮದು ಊಟ ಆಯಿತು. ಸಾಂಬಾರಿತ್ತು, ಅದಕ್ಕೆ ಅನ್ನ ಮಾಡಿಕೊಂಡೆ. ಎಲ್ಲರೂ ಊಟ ಮಾಡಿದ್ವಿ. ನಮ್ಮ ಮನೆಯವ್ರು ಇವತ್ತು ನೈಟ್ ಬರಲ್ಲ ಅಂತ ಹೇಳಿದ್ರು, ಅವ್ರು ಬಾಡಿಗೆ ಹೋಗಿದ್ದಾರೆ, ಅಲ್ಲೇ ಊಟ ಮಾಡ್ಕೋತಾರಂತೆ. ಅದಕ್ಕಿನ್ನೇನು ಅವ್ರೇನು ಬರಲ್ವಲ್ಲ, ಅದಕ್ಕೆ ಮುದ್ದೆ ಏನು ಮಾಡೋದಕ್ಕೆ ಹೋಗಲಿಲ್ಲ. ಅವರು ಇದ್ದರೆ ಮಾತ್ರ ನಾನು ಮುದ್ದೆ ಮಾಡೋದು, ಅವ್ರು ಇಲ್ಲ ಅಂದರೆ ನಾವು ಏನು ಇದೆಯೋ ಅದು ತಿನ್ಕೊಂಡು ಮಲ್ಕೋತೀವಿ ಅಷ್ಟೇ. ಅಷ್ಟೇ ಫ್ರೆಂಡ್ಸ್. ಮತ್ತು ಇನ್ನೂ ನಮ್ಮ ವೀಡಿಯೋಗೆ ಯಾರೇ ಸಬ್ಸ್ಕ್ರೈಬ್ ಆಗಲಿಲ್ಲ ಅನ್ನೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.